ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ತೊಕ್ಕೋಟದ ಸಾಯಿ ಪರಿವಾರ ಟ್ರಸ್ಟ್ ಮುತಾಲಿಕೆಡೆ ಕುತ್ತಾರದ ಬ್ರಾಹ್ಮರಿ ಮಹಿಳಾ ಮಂಡಳಿ ಕೊರಗತನಿಯ ಸೇವಾ ಸಮಿತಿ ಒಟ್ಟು ಸೇರಿಗೆಡೆ ನಮ್ಮ ಹೆಜ್ಜೆ ಪ್ರಕೃತಿಯೆಡೆಗೆ ಯೋಜನೆಡು ಸಾಲ ದೈಕ್ಲೆನ್ ನಡಪುನ ಕಾರ್ಯಕ್ರಮನ ಕುತ್ತಾರ ಬೊಳ್ಳಿ ಬಲ್ಪು ಪರಿಸರಡು ಐತಾರ ನಡಪಾಯರು.
ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಾಯಿ ಪರಿವಾರ್ ಟ್ರಸ್ಟ್ ಪರಿಸರ ಸಂರಕ್ಷಣದ ಕಾಳಜಿಡು ನಮ್ಮ ಹೆಜ್ಜೆ ಪ್ರಕೃತಿಯಡಿ ಪನ್ಪಿನ ವಿಶೇಷ ಯೋಜನೆ ಪಾಡೊಂದು ಸಾಲು ದೈಕ್ಲೇನ್ ನಡ್ಪುನ ಕಾರ್ಯಕ್ರಮನ ಮಲ್ತೊಂದುಂಡು. ಕರಿ ಐತಾರ ಕುತ್ತಾರು ಸುಭಾಷ್ ನಗರ ಪರಿಸರಡು ಅಟಣೆ ಮಲ್ತಿನ ಈ ಕಾರ್ಯಕ್ರಮಡು ಕುತ್ತಾರದ ಬ್ರಾಹ್ಮರಿ ಮಹಿಳಾ ಮಂಡಳ ಬೊಕ್ಕ ಕೊರಗತನಿಯ ಸೇವಾ ಸಮಿತಿದಕ್ಲು ಸಹಕಾರ ಕೊರಿಯರು. ಉಳ್ಳಾಲ ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಉಪಾಧ್ಯಕ್ಷರು ಸಾಯಿ ಪರಿವಾರದ ಗೌರವ ಸದಸ್ಯರು ಸುರೇಶ್ ಭಟ್ನಗರ ದೈನರ್ತ್ ಕಾರ್ಯಕ್ರಮಕ್ಕೆ ಚಾಲನೆ ಕೊರ್ದು ಸಾಯಿ ಪರಿವಾರ್ ಟ್ರಸ್ಟ್ ಸದಸ್ಯರು ನಮ್ಮ ಪರಿಸರಡು ಒಂಜಿ ಸೇನೆ ಇತ್ತಿರಕ ಕಷ್ಟ ಕಾಲಡು ತಕ್ಷಣ ಸಹಾಯಕ ಬರ್ಪೇರು ಪಂಡದು ಸಾಯಿ ಪರಿವಾರದ ಕಾರ್ಯಕ್ರಮಕ್ಕೆ ಮೆಚ್ಚುಗೆದ ಪಾತೆರ ಪಂಡೇರು.
ಆತ್ಮೀಯರೇ, ವಿಶೇಷವಾದ ನಮಗೆ ಮಾತ್ರ ಗೊತ್ತು, ಜೂನ್ 5 ವಿಶ್ವ ಪರಿಸರ ದಿನಾಚರಣೆ. ಶ್ರೀ ಸಾಯಿ ಪರಿವಾರ ಟ್ರಸ್ಟ್ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಂಸ್ಥೆ ಒಂದು ನಮ್ಮ ನಮ್ಮ ಸಂಸ್ಥೆ ಧಾರ್ಮಿಕವಾದ, ಶೈಕ್ಷಣಿಕವಾದ, ಸಾಮಾಜಿಕವಾದ, ಸಾಂಸ್ಕೃತಿಕವಾದ ಮಾತಾ ಕ್ಷೇತ್ರೋಡ್ಲ ಬಾರಿ ಕಡಿಮೆ ಸಮಯಡೆ ಪುಗಾರ್ತದ ಪುದರ್ನ ಪಡೆಯೊಂದು ಮಾತೆರ ಸರ್ವಧರ್ಮದ ಕ್ಲೆಲ್ಲ ಸೇರ್ಪ ಒಂದು ನಡಪೊಂದು ಪೋಪುನಂಚಿನ ಸಂಸ್ಥೆ. ಇನ್ನು ವಿಶೇಷಡು ವಿಶೇಷದಾದ ಪಂಡಂದಾಂಡ 300 ಗ್ರಾಮದ ಸುಭಾಷ್ ನಗರದ ಬಂಡಾರ ಬೈಲು ಗುಡ್ಡೆ ಪನ್ಪಿನ ಈ ಒಂಜಿ ಪೊರ್ಲಕಂಡದ ಪರಿಸರಡು 300 ಪಂಚಾಯತ್ದ ಅಧ್ಯಕ್ಷರಾಯಿನ ವಿಶಾಲಕ್ಕಾದುಪ್ಪು, ಸ್ಥಳೀಯ ಸದಸ್ಯರಾಯಿನಂಚಿನ ಕಿರಣ್ ಶೆಟ್ರುಪ್ಪು, ಚಂದ್ರಾವತಿ ಚಂದ್ರಕಲಕ್ಕಾದುಪ್ಪು, ಬೊಕ ಬಾಬು ಶೆಟ್ರುಪ್ಪು, ಬೊಕ ಮಾತ ಪಂಚಾಯತ್ದ ಸಹಕಾರದ ಒಟ್ಟುಗು ಸದಸ್ಯರ್ನಲ ಅಧಿಕಾರಿನಲನ ಅಂಚೆನೆ ನಮ್ಮ ಮುಲ್ತ ಸ್ಥಳತ್ತ ಸುಭಾಷ್ ನಗರದ ಕೊರಗತನಿಯ ಸೇವಾ ಸಮಿತಿ ಬ್ರಾಹ್ಮರಿ ಮಹಿಳಾ ಮಂಡಳದ ಸಹಕಾರಡು ವಿಶೇಷೋಡು ವಿಶೇಷವಾದ ಸಾಯಿ ಪರಿವಾರ ಟ್ರಸ್ಟ್ದ ಎಂಕ್ಲನ ಸ್ಥಾಪಕ ಅಧ್ಯಕ್ಷರ್ನ ಕ್ಲೈನಂಚಿನ ಎಂಕ್ಲನ ಪ್ರವೀಣಣ್ಣೆ ಉಪ್ಪು, ಪುರುಷೋತ್ತಮ ಉಪ್ಪು, ಬೊಕ ಸಾಯಿ ಪರಿವಾರದ ಮಾತ ಹಿರಿಯ ಕಿರಿಯನ್ನ ಮೆಗ್ಗಿಪಲೆಯಲ್ಲೂ ಸೇರೊಂದು ಇನಿ ಒಂಜಿ ವಿಶೇಷಡು ಭಂಡಾರ ಪೋಪುನಂಚಿನ ಈ ಸಾದಿಡು ಪ್ರತಿ ವರ್ಷ ಭಂಡಾರ ಬೈಲದ ಪಂಜಂದಾಯನ ಪಿಲಾರ ಜಾತ್ರೆಗೆ ಭಂಡಾರ ಪೋಪುನ ಈ ರಸ್ತೆ, ಈ ರಸ್ತೆದ ಎಕ್ಕೆಲಡ್ಲ ಮಾತ ಫಲವತ್ತಾದುಪ್ಪೊಡು ಪ್ರಾಣಿ ಪಕ್ಷಿಲನ ಜೊತೆಗೆ ಈ ಪರಿಸರದ ಜೋಕ್ಲೆಗಳ ಉಪಕಾರೋಡು ಪನ್ಪುನ ಮಲ್ಲ ಒಂಜಿ ನೆಂಪುದಿಯೊಂದು ನಮ್ಮ ನಡೆ ಪ್ರಕೃತಿ ಎಡೆಗೆ ಪನ್ಪಿನ ಸ್ಲೋಗನ್ ದೊಟ್ಟುಗು ಸಾಯಿ ಪರಿವಾರಿ ನೀವು ಒಂಜಿ ಕಜ್ಜೋಗು ಪಿದಾಡ್ದ.
ನೇಟಿ ಎಂಕ್ಲೆಗ್ ವಿಶೇಷವಾದ ಅತಿಥಿಯಾದ ಸಾಮಾಜಿಕ ಧುರೀಣರು ಮಾತೇರ್ನೊಟ್ಟಿಗೆಲ್ಲ ಸಕ್ರಿಯವಾದ ಒಂಜಾತ್ ಸಂಘ ಸಂಸ್ಥೆಗೆ ಬೆರಿಸಾಯ ದುಪ್ಪನ ಸನ್ಮಾನ್ಯ ಸುರೇಶ್ ಭಟ್ನಗರ ನಮ್ಮ ಒಟ್ಟುಗು ಉಲ್ಲೇರು. ಅರೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲೆ ಭ್ರಾಮರಿ ಮಹಿಳಾ ಮಂಡಳದ ಅಧ್ಯಕ್ಷರಾಯಿನ ಸುನೀತಕ್ಕ, ಅಂಚನೆ ಕೊರಗತನಿಯ ಸೇವಾ ಸಮಿತಿದ ಶಿವರಾಮೇರು, ಗಿರಿಧರಣ್ಣೆ, ಗೋಪಾಲಣ್ಣೆ ಬತ್ತದ ಪೋಯರು. ಅಂಚನೆ ಮಾತೆರೆಲ್ಲ ಸೇರ್ದಿನಕ್ಲೇನು ಸ್ವಾಗತ ಮಲ್ತೊಂದು ಈ ಮಾಮಲ್ಲ ಕಜ್ಜೆಗು ಕೈ ಸೇರ್ನ ನಿಕ್ಲೆ ಮಾತಾ ಎಡ್ಡೆಪ್ಪನ ಕೊರಂದು ಸುರೇಶ್ ಭಟ್ನಗರ ಎಂಕ್ಲೆ ನೀವು ಒಂಜಿ ಕಾರ್ಯಕ್ರಮದ ಬಗ್ಗೆ ಎರಡು ಪಾತೆರ ಪಾತೆರ ಬಂದು ಕೇನೊಂದಲ್ಲ.
ಒಂಜಿ ಮುರದಕ ಪನೊಂದಿತ್ತೇರು ಸಾಯಿ ಪರಿವಾರ ಅಂಚನೆ ಅದ ಬೇತೆ ಬೇತೆ ಕಾರ್ಯಕ್ರಮಕ್ಕೆ ಇಲ್ಲಾಗ ಲೆಪ್ಪುವೆರು. ಅಡೆ ಇನಿ ಸಾಯಿ ಪರಿವಾರದ ಕಾರ್ಯಕ್ರಮದ ಒಟ್ಟುಗೆ ಎಂಕ್ಲೆ ಬರ್ರೆ ತಿಕ್ಕು. ಅಂಚನೆ ಹತ್ರ ಧನಲಕ್ಷ್ಮಲ ಎಂಕ್ಲ ಸಾಯಿ ಪರಿವಾರದ ಒಂಜಿ ಸ್ಥಾಪಕ ಟ್ರಸ್ಟೇ ಆದಿಲ್ಲ ಸ್ಥಾಪನೆ ದಿಂಚಿ ಹುಟ್ಟಿ ಉಲ್ಲೇರು. ಅಂಚನೆ ಹತ್ರ ಆ ಒಂಜಿ ಎಂಕ್ಲೆ ಒಂಜಿ ಪುಣ್ಯ ತಿಕ್ಕುಂಡು ಆ ಅಕ್ಲನೆ ಒಂಜಿ ಇಲ್ಲಾಗ ಸುರೇಶ್ ಅಣ್ಣೆಲ್ಲ ಎಂಕ್ಲ ಸಾಯಿ ಪರಿವಾರದನೇ ಒಂಜಿ ಗೌರವ ಸದಸ್ಯರು. ಜನ ಮಾತೆಲ್ಲ ಒಟ್ಟಾದ ಸೇರ್ದು ಇನಿ ಪ್ರಕೃತಿ ಅದ ಒಂಜಿ ಆರಾಧನೆ ಮಲ್ಪುನ ಅಂಚಿನ ಕೆಲಸ ದಯಮಾಡ ಅಂಚನೆ ಹತ್ರ ಈ ಪೂರ್ಣ ಸಹಕಾರಕ್ಕೂ ಸಾಯಿ ಪರಿವಾರ ಎತ್ತದ್ದು ಒಂಜಿ ಎಂಕ್ಲೆಗ್ಲ ಅವಕಾಶ ಮಲ್ತುಕೊಂಡು ಧನಲಕ್ಷ್ಮಿ ಅಕ್ಕಾಗ್ಲ ಎಂಕ್ಲ ಸಾಯಿ ಪರಿವಾರ ಟ್ರಸ್ಟ್ದ ಪರವ ವಂದನೆ ಸಲ್ಲಿಸ ಅಂದು ಸುರೇಶ್ ಅಣ್ಣರೆಡ್ಡ ಪಾತ್ರ ದಿನ.
ಸುರುಕಾದ ಈ ಜಾಗೆದ ಪೂರಲ್ಲೇ ನಮ್ಮನಂಚಿನ ಅಜ್ಜಗ್ ಸಾಷ್ಟಾಂಗ ವಂದಿಸೊಂದು ಅಂಚನೆ ಕೈತಲ್ದ ಪಂಜದ ದೇವರಿಗೆಲ್ಲ ಸಾಷ್ಟಾಂಗ ವಂದಿಸೊಂದು ಇನಿ ಸಾಯಿ ಪರಿವಾರ ಬೊಕ್ಕ ಈ ಭಾಗದ ಪೂರ ಒವ್ವು ಒಂಜಿ ವ್ಯವಸ್ಥೆಡ್ ಉಲ್ಲೇರು ಅಕ್ಲು ಪೂರ ಸಹಕಾರ ಕೊರ್ದು ಇನಿ ಸಾಯಿ ಪರಿವಾರ ಮಲ್ಪುನಂಚಿನ ಇನ್ನಿತ ಒಂಜಿ ಎಡ್ಡೆ ದಿನ ತಾನಿ ಸ ನಮ್ಮ ಮಾಧವೇರ್ನ ಒಂಜಿ ನೇತೃತ್ವಡ್ ಗಿಡ ಸಸಿ ನಡುಪುನಂಚಿನ ಒಂಜಿ ಕಾರ್ಯಕ್ರಮ. ಈ ಕಾರ್ಯಕ್ರಮಗ್ ಇನಿ ಮೂಲು ಈ ಭಾಗದ ಐಕ್ ಒಂಜಿ ಪೂರ್ಣ ಸಹಕಾರ ಕೊರ್ತಿನಂಚಿನ ಎನ್ನ ಕುಟುಂಬದ ಒಂಜಿ ಅಕ್ಕ ಆಯಿನಂಚಿನ ಧನಲಕ್ಷ್ಮಿ ಗಟ್ಟಿ ಆರು ರಾಜಕೀಯ ಶೈಕ್ಷಣಿಕ ಧಾರ್ಮಿಕ ಕ್ಷೇತ್ರಡ್ ಪೂರೇಟ್ಲ ಕೆಲಸ ಮಲ್ಪುನಂಚಿನ ಒಂಜಿ ಮಹಿಳೆ ನಿಜವಾದ್ಲ ಆರನ್ ಯಾನ್ ಈ ಪೊರ್ತುಗು ಅಭಿನಂದಿಸೊಂದು ಅಂಚನೆ ಸಾಯಿ ಪರಿವಾರದ ರಡ್ಡು ಜೋಡೆತ್ತನಕುಲು ಪ್ರವೀಣ್ಲ ಪುರುಷಲ ಅಂಚನೆ ಅಕಲ್ನ ಪೂರ ಬಲಗ ಪೂರೆರಿಗಲ ಅಂಚನೆ ಈ ಗ್ರಾಮದ ನಮ್ಮ ಕೊಡೊಂಜಿ ಅಜ್ಜನ ಸೇವೆ ಮಲ್ಪುನಂಚಿನ ಅಲ್ಪ ಮಹಿಳೆ ಅಧ್ಯಕ್ಷರು ಅಂಚನೆ ಪೂರೆರ್ಲ ಇನಿ ಭಾಗಿಯಾತೇರು. ನಿಜವಾದ್ಲ ಅಕ್ಲೆಗೆ ಯಾನ್ ಅಭಿನಂದನೆ ಮಲ್ಪ ದಾಯೆ ಈ ಪೊರ್ತುಗು 7 ಗಂಟೆಗೆ ಬರ್ತದೆ ಆ ಬೇಗದ ಪೊರ್ತುಡ್ಲ ಇನಿ ಐತಾರ ಬೇಲೆ ಇತ್ತಂಡಲ್ಲ ಪೂರೆಲ್ಲ ಬರ್ತದೆ. ಸಾಯಿ ಪರಿವಾರಕ್ಕೆ ನಾವು ಒಂಜಿ ಕೆಲಸಕ್ಕೆ ಅಕ್ಲೆಗೆ ಸಹಕಾರ ಕೊರ್ಪೇರು ಪಂದಾನ ಸಾಯಿ ಪರಿವಾರನು ಅಕ್ಲೆ ಎಂಚ ದೀತೇರು ಪನ್ಪುನ ಒಂಜಿ ವಿಷಯ. ರಡ್ನೇ ಇಂಚಿನ ಪನ್ನಗ ಸಾಯಿ ಪರಿವಾರಕ್ಕೆ ಬೋರಾದ ಏನೊಂಜಿ ರಡ್ಡು ಪಾತ್ರ ಪೋನೋಡಾಪುಂಡು. ಎಂಕಲೆಗ್ ಎಂಕಲ್ನ ತೊಕ್ಕೋಟು ಅತ್ತನ ಉಳ್ಳಾಳ ಭಾಗಡ ಎಂಕಲ್ನೊಂಜಿ ಮಂಗಳೂರು ವಿಧಾನಸಭಾ ಕ್ಷೇತ್ರಡ್ ಎಂಕ್ಲೆಗ್ ಒಂಜಿ ಮಿಲಿಟ್ರಿ ಇತ್ತಿಲಕ ಸಾಯಿ ಪರಿವಾರ. ದಾಯಪಂಡ ಎಂಕ್ಲೆಗ್ ಮೂಲು ಎಂಚಿನಾಲ್ಲ ಕಷ್ಟ ಕಾಲಗ ಅಸಕ್ತರಿಗೆ ಅತ್ತನಂಡ ಎಂಚಿನಾಲ್ಲ ಒಂಜಿ ನೆತ್ತೆರ್ ಕೊರ್ಪುನಂಚಿನ ವ್ಯವಸ್ಥೆ ಅವಳು ಅತ್ತನಂಡ ನಮ್ಮ ಕೊರೋನಾ ಎಂಚಿನ ಟೈಮ್ ಅಕ್ಲು ಮಲ್ತಿನಂಚಿನ ಸೇವೆ ನಿಜವಾದ್ಲ ಎಂಕಲ್ನ ಸರ್ಕಾರ ಮಲ್ಪುನಂಚಿನ ಕಾರ್ಯಕ್ರಮ ಅಕ್ಲು ಮಲ್ದೇರು. ನಿಜವಾದ್ಲ ಅಕ್ಲೇನು ಯಾನು ಅಭಿನಂದನೆ. ಎಂಕ್ಲೆಗ್ ಈ ಭಾಗಡು ಎಂಕ್ಲೆಗ್ ಎಂಚಿನಾಲ ಸಮಸ್ಯೆ ಬತ್ತಂಡ ಪೋಡಿಗೆಜ್ಜಿ ಎಂಚಿನ ಇತ್ತಲ್ಲ ಅಕ್ಲೆ ಫೋನ್ ಮಲ್ತು ಪಂಡ ನೆತ್ತೆರಾವಡ ಅತ್ತನ ಓಲ ಒಂಜಿ ಜನಕ್ಲೆಗ್ ಅಕ್ಲೆ ಏರೆಲ್ಲ ತೂಪುಜರ ಅಂಚಿಂಚಿ ಐಕ್ ಬೋರ್ತಿನ ವ್ಯವಸ್ಥೆ ಮಲ್ಪೇರು. ನಿಜವಾದಲ ಎಂಕ್ಲೆಗ್ ಒಂಜಿ ಈ ಎಂಕಲ್ನ ತೊಕ್ಕೋಟುಲ ಈ ವಿಧಾನಸಭಾ ಕ್ಷೇತ್ರಡು ನಿಜವಾದಲ ಎಂಕ್ಲೆಗ್ ಒಂಜಿ ಪೂರ ಎಂಕ್ಲ ಒಂಜಿ ರಕ್ಷಣೆ ಕೊರ್ಪುನ ಒಂಜಿ ಸಂಸ್ಥೆ ಪಂಡ ಜನಕ್ಲೆಗ್ ಪಾಪದಕ್ಲೆಗ್ ಆವಡು ಪೂರೆರೆಗ್ಲ ಪೂರ ವ್ಯವಸ್ಥೆ ಇರಲಿ. ಇನ್ನು ಅಕ್ಲು ಓಡೆ ಮುಟ್ಟವಣ್ಣ ಪರಿಸರನಲ ಒಂಜಿ ಸರಿಯಾದ ದಿವೋಡು ಪನ್ಪುನ ಒಂಜಿ ವ್ಯವಸ್ಥೆಗೆ ಜೈದಿನ ನಿಜವಾದ ಅಕ್ಕಲ್ನ ಬೇತೆ ಬೇತೆ ರೀತಿಯ ಕಾರ್ಯಕ್ರಮ ಮಲ್ತೊಂದು ಉಪ್ಪುನ ಇಟ್ಟು ನಿಜವಾದ ಅಕ್ಲೆಗ್ ಜಿಲ್ಲಾ ಪರಿಷತ್ ತಿಕ್ಕುದುಂಡು. ನನ್ನ ದುಂಬಗ್ ರಾಜ್ಯ ಪ್ರಶಸ್ತಿ ತಿಕ್ಕು ನಡೆ ಮುಟ್ಟಲ ಅಕ್ಲೆಗ್ ಒಂಜಿ ಆ ಅಜ್ಜೆಲ ಆ ಪಂಜನೆಲ್ಲ ಈ ಬಾಗಡು ಎಂಚಿನ ಇತ್ತುಂಡು ಅಕ್ಲೆಗ್ ಅಕ್ಕಲೊಂಜಿ ಕಾರ್ಯಕ್ರಮ ಯಶಸ್ವಿಯಾದ ಅಕ್ಲೆಗ್ ದುಂಪು ಒಪ್ಪುನಂಚಿನೊಂಜಿ ಆ ಪ್ರಶಸ್ತಿ ತಿಕ್ಕಡು ಪಂಡದ ಎಂಕಲ ದೇವಡ ನಟ್ಟೊಂದು ಇನ್ನು ಐಟ್ ಎಂಚಿನ ಪೂರ ಜವನೇರು ಕೆಲಸ ಮಲ್ಪೇರು ಅಕ್ಕಲ ಇಲ್ಲಲ್ಲ ಒಡ್ಡೆ ಒಂಜಿ ಸುಖ ಶಾಂತಿ ನೆಮ್ಮದಿ ತಿಕ್ಕಡು ಪಂಡದ ಎಂಕಲು ಆ ದೇವಡ ನಟ್ಟೊಂದು ಅಕ್ಕಲು ಜನಸೇವೆ ಮಲ್ಪುನಾಗ ಅಕ್ಕಲ್ನ ಇಲ್ಲದ ಕಷ್ಟಲ ಅಂದೆಟ್ಟು ಪರಿಹಾರ ಒಂದು ಬರ್ತದೆ. ಜನಕ್ಕಲು ನಮ್ಮ ಜವನೇರು ಒಂಜಿ ಎಡ್ಡೆ ಭಾರತ ದೇಶದ ಒಂಜಿ ಎಡ್ಡೆ ಸದೃಢ ಪ್ರಜೆಯಾದ ಜನಕ್ಕಲ್ನ ಸೇವೆ ಮಲ್ಪುನಂಚಿನ ಶಕ್ತಿ ಕೊರಡು ಅಂಚಿನ ವ್ಯಕ್ತಿಗವಾದ ಅಕ್ಲೆಗ್ ಶಕ್ತಿ ಕೊರಡು ಪಂಡದು ನಟ್ಟೊಂದು ಇನ್ನು ಬೈದಿನ ಪೂರೆರೆಗಲ ಯಾನು ಎನ್ನ ಗೌರವ ಒಂಜಿ ಸ್ಥಾನಮಾನ ದೀತೆರಿಗೆ ಸಾಯಿ ಪರಿವಾರ ಆ ಲೆಕ್ಕ ನಿಕ್ಲೆಗ್ ಪೂರೆರ್ಲ ನಮಸ್ಕಾರ ಮಲ್ತೊಂದು ನನಗಲ ಕಾರ್ಯಕ್ರಮ ಮಲ್ತೊಂದು ಪೋಲೆ ಪೂರೆರ್ನ ಸಹಕಾರ ನಿಕ್ಲೆಗ್ ಉಂಡು ನಿಕ್ಲೆನ ಆ ದೇವರ ಕೈ ಬುಡಾಯರು ಪಂಡು ಪಂಡದು ಎನ್ನ ಪಾತೆರನು ಮುಗಿಪ.
ಮೆಂಚೆತ್ತಣು ನೇನು ಮಾತ ಹಿರಿಯಕ್ಕಲು ಬಾಬು ಶೆಟ್ಟರ ದುಪ್ಪ ವಿಶೇಷವಾದ ಎಂಗ್ಲ ಹರೀಶಣ್ಣೆ ಈ ದಯಪಣ್ಣಂದಂಡ ಆ ಸಂಘಟನೆ ಎಂಚ ಕಟ್ಟೋಡು ಪಂಡದು ಆ ಕಾಲೋಡು ನೇನು ತೋಜಾದ ಕೊರ್ತಿನಾರು. ಆ ಕೊರಗತನಿಯ ಸೇವಾ ಸಮಿತಿದ ಎಂಕಲ್ನ ಹರೀಶಣ್ಣೆಲ್ಲ ಸ್ಥಾಪಕಿಯರು ಐತ ಒಟ್ಟಿಗೆ ಸಂಘಟನೆದಾರಲ್ಲ ಐತೊಟ್ಟಿಗೆ ವಿಶೇಷವಾದ ಅರಣ್ಯ ಇಲಾಖೆದಾಗಲೆಲ್ಲ ಸಾಯಿ ಪರಿವಾರದ ಟ್ರಸ್ಟದ ಮೂಲಕ ನಾನು ಅಭಿನಂದನೆ ಮತ್ತು ಧನ್ಯವಾದ. ಎಂಕ್ಲೆಗ್ ಮಾಧವಣ್ಣನ ನೇತೃತ್ವದ ಭಾರಿ ಶೋಕ್ ಶೋಕದ ದೈಕಾಡಪುರ್ದೇರು ಅರಣ್ಯ ಇಲಾಖೆದ ರೇಂಜರ್ ಅದುಪ್ಪು ಅತಂಡ ಎಂಕ್ಲೆನ ಮಾಬಲ್ ಸರ್ ಅದುಪ್ಪು ಸವಿತಾ ಮಕ್ಕಳೇ ಮಾತೆರೆಗಳ ಸಾಯಿ ಪರಿವಾರದ ಲೆಕ್ಕೊಡು ಧನ್ಯವಾದ ಕೊರಂದು ಹರೀಶಣ್ಣ ಎಂಗ್ಲ ಊರ್ದ ಬರೋದು ಎರಡು ಪಾತ್ರ ಮಾತ್ರ
ಸಾವಿರದ ಬತ್ತಿನ ಮಾತೆರೆಗಳ ಇಂಥ ಅಭಿನಂದನೆ ಸಲ್ಲಿಸಿದ್ದು. ದಾದಪಂಡ ಮೂಲು 1985 ಹಿಡ್ದು ಮೂಲು ಅಂಚಿನ ದಾಲ ಇಜ್ಜಂಡು ದಾಲ ಬಂಡ ತಾಲ ಮೇಲೆ ಕಾಡು ದಾಲಕ ಇತ್ತಂಡು. ಅಪ್ಪಗ ಎಂಕ್ಲು ಈ ಮಾರ್ಗೊನು ಶ್ರಮದಾನ ಮೂಲಕ ಒಂಜಿ ಸಮಿತಿ ಮಲ್ತದೆ, ಕೊರಗತನಿಯ ಸೇವಾ ಸಮಿತಿ ಪಂಡದು ಮಲ್ತದೆ. ಆ ಅಂದೇನು ಎಂಕ್ಲು ಮಾತೆರಲ್ಲ ನೀವು ಒಗ್ಗಟ್ಟ ಮಲ್ತದ್ದು. ಆ ಟೈಮುಡು ಬಾಬು ಸೆಟ್ರಿ ಇತ್ತೇರು, ಗೋಪಾಲ್ ಕುತ್ತಾರು ಅಂಚಿನ ಅಕ್ಲೈನ್ ಮಾತು ಸೇರದು ಬೊಕ್ಕ RSS the ಅಕ್ಲು ಮಾತ ಬರ್ತದೆ. ಅಪ್ಪಗ ಆ ಟೈಮುಡು ಎಂಕ್ಲು ಒಂಜಿ ಶ್ರಮದಾನ ಮುಖಾಂತರ ಈ ರೋಡು ಇಜ್ಜಂಡದಲ್ಲ ರೋಡ್ ಬಂಡ ಸಾದಿ ಎಲ್ಲಿ ಪೋವರಿತ್ತೀನಿ ಅಂಚ ಸಾ ರೋಡ್ ಆವಡು ಬಂಡದ ಅಂಚ ಮಲ್ತದ. ಅಂಚ ಅದು ಪುನಗ ಇತ್ತ ತೂನಗ ಬಾರಿ ಪೊರ್ಲುಡು ತೋಜುಂಡು. ಇತ್ತ ಮಾತೆ ಮಾತೆರ್ಲ ಸೇರಿದ ಒಂಜಿ ಎಡ್ಡೆ ರೀತಿ ಮಲ್ಪೇರುಂಡ ಅಕ್ಲೆಗೆ ಮಾತೆರೆಗ್ಲ ಎನ್ನ ಒಂಜಿ ಅಭಿನಂದನೆ. ನನಾತು ಎಡ್ಡೆ ಆವಡು ಬಂಡದೆ ಎನ್ನ ಎರಡು ಪಾತೆರ.
ಕೊಲಬುನ ಎಂಕಲ ಮಾಧವರ್ಲಾಲ್ ಕೊರಡು ಸಾಯಿ ಪರಿವಾರದ ಒಂಜಿ ಪರಿಸರ ಪ್ರೇಮಿ ಒಂಜಿ ಎಂಕಲ ಅಂಚನೆ ಹತ್ರ ಪ್ರಕೃತಿದ ಪೂರ ಕಾರ್ಯಕ್ರಮ ಸಾಯಿ ಪರಿವಾರದ ಕಾರ್ಯಕ್ರಮ ನೇತೃತ್ವದ ಮಲ್ಪುನೆ ಅಂಚನೆ ಮಾಧವಣ್ಣೆ ಇಂಥ ಕಾರ್ಯ ದೈತ ಪೊಲಬುನು ಕೊರಡು ಪಡ ವಿನಂತಿ.
ಇನಿ ಕುತ್ತಾರ್ದ ಈ ಮನ್ನಡು ಧನಲಕ್ಷ್ಮಿ ಅಕ್ಕನ ಇಲ್ಲದ ಜಾಲು ಪನೊಲಿ. ಈ ಜಾಗಡೆ ಸಾಯಿ ಪರಿವಾರದ ನೇತೃತ್ವಡು ಒಂಜಿ ಹಸಿರೀಕರಣದ ಯೋಜನೆ ಮಲ್ತೊಂದುಲ್ಲೆರ್. ಜವನಿರು ಮಾತ ಸೇರ್ದು ಪ್ರಕೃತಿಡ್ ಪಕ್ಷಿಲೆಗ್ ಬೊಕ್ಕ ಪ್ರಾಣಿಲೆಗ್ ಬೋಡುಪುನಂಚಿನ ಆಹಾರದ ಈ ದೈಕ್ಲೆನ್ ನಡ್ರೆ ಒಂಜಿ ವ್ಯವಸ್ಥೆ ಮಲ್ದೆರ್. ಅರಣ್ಯ ಇಲಾಖೆದ ಸಹಕಾರಡು ಅರಣ್ಯ ಇಲಾಖೆ ನಮ್ಮ ಇಡೀ ರಾಜ್ಯೋಡು ಎಂಕ್ ಬೆನ್ನೆಲುಬಾದಿತ್ತದು ಮಾತ ದೈಕ್ಲೆನ್ ಒದಗಿಸೋದು ಕೊಡ್ದು ಎಂಕ್ ಸಹಕಾರ ಕೊರ್ಪುಂಡು. ಮಾತಾ ಸಂಘ ಸಂಸ್ಥೆಗಳ ಸಹಕಾರ ಕೊರೊಂದುಂಡು. ಇನಿ ಪೆಜ್ಜ ಪೆಲ ನೇರಳೆ ರಂಬುಟನ್ ಪನ್ಪುನ ಬೊಕ್ಕ ಕುಕ್ಕು ಇಂಚಿನ ವಿಶೇಷವಾಯಿನ ದೈಕ್ಲೆನ್ ನಡೆದು ನನ್ನ ದುಂಬುಗು ಪ್ರಾಣಿ ಪಕ್ಷಿಲಿಗೆ ಆಹಾರ ಆಪುನಂಚಿನ ಮನುಷ್ಯರಿಗಳ ಹಿಡಿದು ಪ್ರಯೋಜನ ತಿಕ್ಕುನಂಚಿನ ದೈಕ್ಲೆನ್ ಸಾಯಿ ಪರಿವಾರದ ನೇತೃತ್ವಡು ಇನಿ ಮೂಲು நடந்துಲ್ಲ. ನಮಸ್ತೆ.
ಸಾಯಿ ಪರಿವಾರದ ಪ್ರಮುಖರು ಪ್ರವೀಣ್ ಎಸ್ ಕುಂಪಲ ಎತ್ಕೊಂಡು ಪ್ರಾಸ್ತಾವಿಕ ಪಾತ್ರ ಪಂಡೇರು.
ಇನಿ ಸಾಯಿ ಪರಿವಾರದ ಕಾರ್ಯಕ್ರಮದ ಒಟ್ಟು ಎಂಕ್ಲೆ ಬರ್ರ ದಿಕ್ಕು ನಂಚನೆ ಹತ್ರ ಧನಲಕ್ಷ್ಮಲ ಎಂಕ್ಲ ಸಾಯಿ ಪರಿವಾರದ ಒಂಜಿ ಸ್ಥಾಪಕ ಟ್ರಸ್ಟೇ ಆದಿಲ್ಲ ಸ್ಥಾಪನೆ ದಿಂಚಿ ಹುಟ್ಟಿ ಉಲ್ಲೇರು ಅಂಚನೆ ಹತ್ರ ಆ ಒಂಜಿ ಎಂಕ್ಲೆ ಒಂಜಿ ಪುಣ್ಯ ದಿಕ್ಕುಂಡು ಆ ಅಕ್ಲನೆ ಒಂಜಿ ಇಲ್ಲ ಸುರೇಶ್ ಅನ್ನೆಲ್ಲ ಎಂಕ್ಲ ಸಾಯಿ ಪರಿವಾರದನೇ ಒಂಜಿ ಗೌರವ ಸದಸ್ಯರು ಜನ ಮಾತೆಲ್ಲ ಒಟ್ಟಾದ ಸೇರ್ದು ಇನಿ ಪ್ರಕೃತಿ ಅದ ಒಂಜಿ ಆರಾಧನೆ ಮಲ್ಪುನ ಅಂಚಿನ ಕೆಲಸ ದಯಮಾಡ ಅಂಚನೆ ಹತ್ರ ಈ ಪೂರ್ಣ ಸಹಕಾರಕ್ಕೂ ಸಾಯಿ ಪರಿವಾರ ಎತ್ತದ್ದು ಒಂಜಿ ಎಂಕ್ಲೆಗ್ಲ ಅವಕಾಶ ಮಲ್ಪುನ ಧನಲಕ್ಷ್ಮಿ ಅಕ್ಕಾಗ್ಲ ಎಂಕ್ಲ ಸಾಯಿ ಪರಿವಾರ ಟ್ರಸ್ಟ್ ಪರ ವಂದನೆ ಸಲ್ಲಿಸ.
ಸಾಯಿ ಪರಿವಾರ ಟ್ರಸ್ಟ್ದ ಪುರುಷೋತ್ತಮ್ ಕಲ್ಲಾಪು, ಅಶೋಕ್ ಉಚ್ಚಿಲ್, ಪ್ರೀತಮ್ ಶೆಟ್ಟಿ ಮಾಡೂರು, ಕುಶಾಲ್ ರಾಜ್ ತೊಕ್ಕೋಟು, ಶವಿತು ಉಚ್ಚಿಲ್, ಶೈಲೇಶ್ ಸೇವಂತಿಗುಡ್ಡೆ, ಕಿಶೋರ್ ಡಿಕೆ, ಸತೀಶ್ ದೀಪಂ, ರಜನೀಶ್ ನಾಯಕ್, ಸುಧೀರ್ ಕುಲಾಲ್, ಪಂಡಿತ್ ಹೌಸ್, ರತ್ನಾಕರ್ ಹೊಯ್ಗೆಗದ್ದೆ, ವೀಕ್ಷಿತ್ ಅಂಚನ್, ಪ್ರವೀಣ್ ಕೊಲ್ಯ, ಕೊರಗತನಿಯ ಸೇವಾ ಸಮಿತಿಯ ಗೋಪಾಲ್ ದಾಸ್, ಗಿರಿ, ಶಿವರಾಮ್, ಬ್ರಾಹ್ಮರಿ ಮಹಿಳಾ ಸಮಿತಿದ ಸುನೀತಾ ನಾಯಕ್, ರೇವತಿ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.